ಸತ್ಯವಾಕ್ಯ ಪರಿಪಾಲಕರು ಶ್ರೀರಾಮಕೃಷ್ಣರು-ಶ್ರೀಮತಿ ಮಂಜುಳಾ ಉಮೇಶ್ ಅಭಿಪ್ರಾಯ. ಶ್ರೀರಾಮಕೃಷ್ಣ ಪರಮಹಂಸರು ಸತ್ಯವಾಕ್ಯ ಪರಿಪಾಲಕರಾಗಿದ್ದರು ಅಂತ ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದಂಥ ಶ್ರೀಮತಿ ಮಂಜುಳಾ ಉಮೇಶ್ ಅಭಿಪ್ರಾಯಪಟ್ಟಿದ್ದಾರೆ. ನಗರದ ವಾಸವಿ ಕಾಲೋನಿಯ ಶ್ರೀ ಶಾರದಾಶ್ರಮದ ದೇವಸ್ಥಾನದಲ್ಲಿ ಆಯೋಜಿಸಿದ್ದ ಸತ್ಸಂಗ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ದಿವ್ಯತ್ರಯರಿಗೆ ಮಂಗಳಾರತಿ ನಡೆಸಿಕೊಟ್ಟಂತ ಅವರು ಯುಗಾವತಾರ ಶ್ರೀರಾಮಕೃಷ್ಣ ಭಾಗ 2ರ ಗ್ರಂಥ ಪಾರಾಯಣ ಮಾಡುತ್ತಾ ಮಾತನಾಡ್ತಾ ಇದ್ರು. ಈ ಸತ್ಸಂಗದ ಪ್ರಯುಕ್ತ ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಶ್ರೀ ವಿಷ್ಣು ಸಹಸ್ರನಾಮ ಪಠಣ, ಭಜನೆ, ಶ್ರೀರಾಮಕೃಷ್ಣರ ನಾಮಸ್ಮರಣೆ ನಡೆಯಿತು. ಸತ್ಸಂಗದಲ್ಲಿ ಶ್ರೀಮತಿ ಕವಿತಾ ಗುರುಮೂರ್ತಿ, ವೆಂಕಟಲಕ್ಷ್ಮಿ, ಯತೀಶ್ ಎಂ ಸಿದ್ದಾಪುರ್, ಪುಷ್ಪಲತಾ ಸೇರಿದಂತೆ ಸದ್ಭಕ್ತರು ಭಾಗವಹಿಸಿದ್ರು. ವರದಿ ಯತೀಶ್ ಎಂ ಸಿದ್ದಾಪುರ್, ಚಳ್ಳಕೆರೆ.
ರಾಮಕೃಷ್ಣರಿಗೆ ಹೇಳುತ್ತಿದ್ದರು, ಅವನನ್ನು ಇಟ್ಟುಕೊಳ್ಳಬೇಡಿ, ಮನೆಗೆ ಕಳಿಸಿಬಿಡಿ ಎಂದು. ಆದರೆ ಅವರು ಅದನ್ನು ಕಿವಿಗೆ ಹಾಕಿಕೊಳ್ಳುತ್ತಿರಲಿಲ್ಲ. ಹಾಗೆ ಇಷ್ಟಪಡದ ಸಂಬಂಧಿಕರಲ್ಲಿ ರಾಖಾಲನ ಹೆಂಡತಿಯ ಅಣ್ಣ ಮನಮೋಹನ ಈತನೂ ಒಬ್ಬನೆಂದು ಕಾಣುತ್ತದೆ. ತನ್ನ ಅಭಿಪ್ರಾಯವನ್ನು ತಾನೇ ಶ್ರೀರಾಮಕೃಷ್ಣರಿಗೆ ಹೇಳಲು ಧೈರ್ಯ ಸಾಲದೆಯೋ ಏನೋ. ಒಂದು ದಿನ, ಮಹಾಶಯರೇ, ಸುರೇಂದ್ರನಿಗೆ ರಾಖಾಲ ಇಲ್ಲಿ ಇರುವುದು ಇಷ್ಟವಿಲ್ಲ ಎಂದ. ಜೊತೆ ಇರೋದು ಇಷ್ಟ ಇರಲಿಲ್ಲ. ಮತ್ತು ಅವನು ಅವನ ಹೆಂಡತಿ ಅಣ್ಣ ಅಂದರೆ ಮನಮೋಹನ ಇದ್ದಾನಲ್ಲ, ರಾಖಾಲನ ಹೆಂಡತಿ ಅಣ್ಣ, ಅವನಿಗೂ ಇಷ್ಟ ಇರಲಿಲ್ಲ. ಆದರೆ ರಾಮಕೃಷ್ಣ ಹತ್ರ ಹೇಳೋಕ್ಕೆ ಧೈರ್ಯ ಇರಲಿಲ್ಲ. ನೋಡಿರುವಂತೆ ಸುರೇಂದ್ರ ಶ್ರೀರಾಮಕೃಷ್ಣರ ಪರಮ ಭಕ್ತನಾದ ಒಬ್ಬ. ದಕ್ಷಿಣೇಶ್ವರದಲ್ಲಿ ಆಗಾಗ ಉಳಿದುಕೊಳ್ಳುವ ಭಕ್ತರಿಗಾಗಿ ಆತ ಕೆಲವು ಹಾಸಿಗೆಗಳನ್ನು ತಂದು ಹಾಕಿದ್ದ ಮತ್ತು ಅವರ ಊಟ ತಿಂಡಿಯ ಖರ್ಚಿಗೆಂದು ಪ್ರತಿ ತಿಂಗಳು 10 ರೂಪಾಯಿ ಕೊಡುತ್ತಿದ್ದ. ಶ್ರೀರಾಮಕೃಷ್ಣರಿಗೂ ಅವನ ಮೇಲೆ ತುಂಬ ವಿಶ್ವಾಸ. ಆ ವಿಶ್ವಾಸದಿಂದಾಗಿ ಅವರು ಅವನ ಮಾತಿಗೆ ಬೆಲೆ ಕೊಟ್ಟರು ಎಂದು ಮನಮೋಹನ ಊಹಿಸಿದ್ದೇನೋ ಊಹಿಸಿದಲ್ಲಿ ತಲೆ ಹಾಕಿದ್ದಾನೆ ಎಂದು ಕೇಳಿದಾಗ ಶ್ರೀರಾಮಕೃಷ್ಣರು ಒಮ್ಮೆಯೇ ರೇಗಿಬಿಟ್ಟರು. ಅಂದರೆ ರಾಮಕೃಷ್ಣರಿಗೆ ಗೊತ್ತಾಗುತ್ತಲ್ಲ, ಅವನು ತಲೆ ಹಾಕ್ತಾ ಇದ್ದಾನೆ, ಇಲ್ಲಿರೋದು ಇಷ್ಟ ಇಲ್ಲ ಅಂತೇಳಿ ಮನಮೋಹನ, ಅದೇ ರಾಖಾಲ್ ಅವರ ಹೆಂಡತಿ ಅಣ್ಣ. ಆ ವಿಷಯ ಕೇಳಿ ರಾಮಕೃಷ್ಣರಿಗೆ ಭಾಳ ಸಿಟ್ಟು ಬಂತು, ರೇಗ್ತಾರೆ ಅವನ ಮೇಲೆ. ಹೋಗುತ್ತಿದ್ದರು. ಎಲ್ಲಿಗೆ ಹೋಗುವಾಗಲೂ ತಮ್ಮ ಚೌಕ ಅದಕ್ಕೆ ಸ್ವಾಮೀಜಿ ಗುರುಗಳನ್ನೆಲ್ಲ ತೆಗೆದುಕೊಂಡು ಬಾರದೆ ಎಂದು ವಿಚಾರಿಸುತ್ತಿದ್ದರು. ಅಂದರೆ ಎಲ್ಲಾದರೂ ಹೊರಗೆ ಹೋದಾಗ ಅವ್ರ ಹೆಸರುಗಳನ್ನ ಎಲ್ಲ ಏನಾಗಿದ್ದಾವ ಅಂತ ವಿಚಾರಿಸಿ ಎಲ್ಲರಿಗೂ ಹೇಳ್ತಾ ಇದ್ರು ಸಾರ್ವಜನಿಕರಿಗೆ. ವಾಪಸ್ ಹೋಗುವಾಗ ಅವರು ಮರೆತು ಬಿಡದಂತೆ ಜೊತೆಯಲ್ಲಿದ್ದವರಿಗೆ ನೆನಪು ಮಾಡುತ್ತಿದ್ದರು. ಅವರ ಸಮಯಪ್ರಜ್ಞೆ ಅಸಾಮಾನ್ಯವಾದದ್ದು. ಅಲ್ಲದೆ ಸಣ್ಣ ಪುಟ್ಟ ವಿಷಯಗಳಲ್ಲೂ ಅವರು ತಾವಾಡಿದ ಮಾತಿಗೆ ಎಂದೂ ತಪ್ಪುತ್ತಿರಲಿಲ್ಲ.